Chintamani ನಗರದ ಪ್ರಮುಖ ಬೀದಿಗಳಲ್ಲಿ ಜೆಡಿಎಸ್ ಪರ ಮತ ಯಾಚನೆ ಹರಿದು ಬಂದ ಜನಸಾಗರ. ದೇಶದಲ್ಲಿ ಹಿಂದೂ ಮುಸ್ಲಿಮರೆಂದು ಒಡೆದವರು ಕಾಂಗ್ರೆಸ್ ಪಕ್ಷದವರು. ದೇಶದ ಅಭಿವೃದ್ಧಿಯ ಯೋಜನೆಗಳನ್ನ ಕೊಟ್ಟಿರುವುದು ಮೋದಿಯೇ ವಿನಃ ಯಾವುದೇ ವಿಷ ಬೀಜ ಬಿತ್ತುವ ಕೆಲಸ ಮಾಡಿಲ್ಲ ಎಂದು ಸಂಸದ ಎಸ್ ಮುನಿಸ್ವಾಮಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಕರೋನಾ ಸಂದರ್ಭದಲ್ಲಿ ವ್ಯಾಕ್ಸಿನ್, ಪೋಲಿಯೋ ಲಸಿಕೆ ಎರಡು ಬಾರಿ, ಗರೀಬ್ ಅನ್ನಭಾಗ್ಯ ಯೋಜನೆಯಲ್ಲಿ ಮೂವತ್ತ ಎರಡು ತಿಂಗಳು ಹತ್ತು ಕೆಜಿ ಅಕ್ಕಿ ಯಾರು ಹಸುವಿನಿಂದ ತೊಂದರೆ ಪಡಬಾರದು ಎಂದು ಕೊಟ್ಟರು. ಅದರಲ್ಲೂ ಹಿಂದೂ ಮುಸ್ಲಿಂ ಅಂತ ಕೊಟ್ಟಿಲ್ಲ. ಚಿಂತಾಮಣಿಗೆ ನೀರಿಲ್ಲ, ಚೆಂಬು ಕೊಟ್ಟವರೇ. ಕಸ ವಿಲೇವಾರಿ ಘಟಕ, Chikkaballapur ದಿಂದ ರಸ್ತೆ, Srinivasapur ಮುಳಬಾಗಿಲು ಎರಡು ಪಥ ರಸ್ತೆ ಪಥವನ್ನ ನಾಲ್ಕು ಪಥದ ರಸ್ತೆಯನ್ನಾಗಿ ಮಾಡಿರುವುದು ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಶಾಸಕರಾಗಿದ್ದ ಸಂದರ್ಭದಲ್ಲಿ ಅಭಿವೃದ್ಧಿಯಾಗಿ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಒಂದು ಸಾವಿರದ ಎಂಟುನೂರ ಎಂಬತ್ತು ಕೋಟಿ ಅನುದಾನ ಮತ್ತು ಹದಿನೈದು ಮುಕ್ಕಾಲು ಕಿಲೋಮೀಟರ್ ಬೈಪಾಸ್ ರಸ್ತೆ ಸುಮಾರು ಮುನ್ನೂರ ಹದಿನೈದು ಕೋಟಿ ಹಣದಲ್ಲಿ ಚಿಂತಾಮಣಿಗೆ ಬೈಪಾಸ್ ರೋಡ್ ಅನುದಾನದ ಅನುದಾನ ಮೋದಿ ಅವರು ನೀಡಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ನೀರಿಗೆ ಬರ ಕ್ಷಮ. kolar ಕ್ಷೇತ್ರದಲ್ಲಿ ನೀರಿಗೆ ಹಾಹಾಕಾರ, ಮಳೆಯೇ ಬರಲಿಲ್ಲ, ಕೆರೆ ಕುಂಟೆ ಖಾಲಿ, ಚೊಂಬು ಕೊಟ್ಟವರೇ ಎಂದು ಹೇಳಿದ್ದಾರೆ. ನಂತರ ಮಾಜಿ ಶಾಸಕ ಜಿಕೆ ಕೃಷ್ಣಾರೆಡ್ಡಿ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಚುಕ್ಕಾಣಿ ಹಿಡಿದ ನಂತರ ಚಾಪಾ ಕಾಗದ ಪಹಣಿ ಸೇರಿದಂತೆ ಸೈಟುಗಳು ಖರೀದಿ ಮಾಡಿದ ನಂತರ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಶುಲ್ಕ ಹೆಚ್ಚಿಸಿ ಜನಸಾಮಾನ್ಯರ ಜೇಬಿಗೆ ಕಾಂಗ್ರೆಸ್ ಸರ್ಕಾರ ಕತ್ತರಿ ಹಾಕುತ್ತಿದೆ ಎಂದು ಮಾಜಿ ಶಾಸಕರು ಹಾಗೂ ಮಾಜಿ ಉಪ ಸಭಾಧ್ಯಕ್ಷ ಜಿಕೆ ಕೃಷ್ಣಾರೆಡ್ಡಿ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಬಂದಂತ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಆದೇಶ ಇತ್ತು, ಭಾರತ ಸರ್ಕಾರದ ಆದೇಶ ಇತ್ತು, ಯಾರೂ ಕೂಡ ಮನೆ ಬಿಟ್ಟು ಹೊರಗೆ ಹೋಗ್ಬಾರ್ದು, ಕೋವಿಡ್ ಸ್ಪ್ರೆಡ್ ಮಾಡಬಾರ್ದು, ಕೋವಿಡ್ ಯಾರಿಗೂ ಹರಡಬಾರ್ದು ಅಂತ ಹೇಳಿ ಒಂದು ಆದೇಶ ಇತ್ತು. ಹಾಗಾಗಿ ದುಡಿಮೆ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ಮನೆಯಲ್ಲಿ ಇರ್ತಾರೆ ಅಂತ ಹೇಳಿ ಅವತ್ತು ನರೇಂದ್ರ ಮೋದಿ ಅವರು ಹತ್ತು ಕೆಜಿ ಅಕ್ಕಿಯನ್ನ ಉಚಿತವಾಗಿ ಕೊಡಬೇಕು, ದುಡಿಮೆ ಮಾಡ್ತಕ್ಕಂಥ ಒಬ್ಬೊಬ್ಬರಿಗೆ ಹತ್ತು ಹತ್ತು ಕೆಜಿಯನ್ನ ಮೂವತ್ತು ತಿಂಗಳು ನಮಗೆ ಕೊಟ್ಟರು. ಒಟ್ಟು ಅನಂತರ ಐದು ಕೆಜಿಯನ್ನ ಕಡಿತ ಮಾಡಿದ್ರು.
ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳು ತಾತ್ಕಾಲಿಕ. ಕಾಂಗ್ರೆಸ್ ಸುಳ್ಳು ಗ್ಯಾರಂಟಿ ನೀಡಿ ಜನರಿಗೆ ಮೋಸ ಮಾಡುತ್ತಿದ್ದಾರೆ. ಗ್ಯಾರಂಟಿಗಳಿಗೆ ಮೊರೆ ಹೋಗದೆ ದೇಶದ ಸಮಗ್ರ ಅಭಿವೃದ್ಧಿಗೆ, ರಾಷ್ಟ್ರದ ರಕ್ಷಣೆಗೆ ಬಿಜೆಪಿಗೆ ಮತ ಹಾಕಬೇಕು. ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು ಎಂದು ಹೇಳಿದ್ದಾರೆ.